ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೂ ಅನಂತ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ನನ್ನ ವಿಡಿಯೋ ವಿಚಾರ ಮೀನರಾಶಿಯವರ ಮಾರ್ಚ್ ಹಾಗೂ ಏಪ್ರಿಲ್ ತಿಂಗಳ ಭವಿಷ್ಯ. ನೋಡಿ, ಸಾಡೆ ಸಾತಿ ನಿಮಗೀಗ ನಡೀತಾ ಇದೆ, ಭಾಳಷ್ಟು ಕಷ್ಟ ಆಗಿದೆ, ನಷ್ಟ ಆಗಿದೆ, ಸಂಸಾರದಲ್ಲಿ ಏನೋ ಸಮಸ್ಯೆ ಆಗಿದೆ, ವ್ಯಾಪಾರದಲ್ಲಿ ನಷ್ಟ ಆಗಿದೆ, ಎಲ್ಲ ರೀತಿಯ ಕೂಡ ನಿಮ್ಗೆ ಅನಾನುಕೂಲ ಆಗಿದೆ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಬಟ್ ಆಗಿರಬಹುದು ಕೂಡ. ಇವಾಗ ನೆಕ್ಸ್ಟು ಈಗ ಮುಂದೆ ಬಂದು ಮಾರ್ಚ್ ಇಪ್ಪತ್ತೆಂಟು ನಂತರ ಶನಿ ಬಂದು ನಿಮ್ಮ ಒಂದು ರಾಶಿಯಲ್ಲಿ ಸ್ಥಿತನಾಗ್ತಾನೆ. ಅಂದರೆ ನಿಮ್ಮ ತಲೆ ಮೇಲೆ ಕೂತ್ಕೊಂಡಂಗೆ, ಅಂದರೆ ನಿಮ್ಮ ಒಂದು ಎರರನ್ನು ಬೆಳೆಸಿಕೊಳ್ಳೋದಕ್ಕೋಸ್ಕರ ಅವನಲ್ಲಿ ಬಂದು ಕೂತ್ಕೊಳ್ತಾ ಇದ್ದಾನೆ. ಬಟ್ ಯಾವುದೇ ರೀತಿ ಹೆದರಿಕೆ ಇಲ್ಲ. ಭಾಳಷ್ಟು ಜನ ಸಾಡೆ ಸಾತಿ ನಮ್ಗೆ ಇನ್ನೂ ಬರಬೇಕು ಇನ್ನೂ ಬರಬೇಕು ಅಂತ ಹೇಳಿದವರು ಭಾಳಷ್ಟು ಜನ ಕೂಡ ಇಲ್ಲಿದ್ದಾರೆ. ಯಾವುದೇ ರೀತಿ ಭಯಪಡುವ ಅಗತ್ಯವಿಲ್ಲ. ಮತ್ತು ನಿಮಗೆ ಬೇರೆ ಯಾವ ಗ್ರಹಗಳು ನಿಮಗೆ ಯಾವ ರೀತಿ ಅನುಕೂಲ ಮಾಡಿಕೊಡ್ತವೆ ಅನ್ನೋ ಎಲ್ಲ ವಿಚಾರಗಳನ್ನು ನಾನಿಲ್ಲಿಗ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಹೊಸಬರಾಗಿದ್ದರೆ ಈ ಒಂದು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ಕೊನೆಯ ತನಕ ಭಾಳಷ್ಟು ವಿಚಾರಗಳಿವೆ, ಕೊನೆಯ ತನಕ ವಿಡಿಯೋವನ್ನು ನೋಡಿ ನೋಡಿ. ಹೆಚ್ಚಿನದಾಗಿ ನಿಮ್ಮ ಈಗ ರಾಶಿಯಲ್ಲಿ ಬಂದು ಈಗ ಒಂದು ಮೂರು ಗ್ರಹಗಳು ಕೂಡ ಆಲ್ಮೋಸ್ಟ್ ಅಲ್ಲಿ ಈಗ ಶನಿಯ ನಕ್ಷತ್ರದಲ್ಲಿದ್ದಾವೆ. ಈಗ ಶುಕ್ರ ಕೂಡ ಇಲ್ಲಿ ಸ್ವಲ್ಪ ವಕ್ರಿಯಾಗಿದ್ದಾನೆ, ಹಾಗೂ ಬುಧನು ಕೂಡ ಈ ಒಂದು ರಾಶಿಯಲ್ಲಿ ಯಾವುದು ದುರ್ಬಲನಾಗಿದ್ದಾನೆ. ಯಾಕಂದರೆ ಪೂರ್ವಭಾದ್ರ ನಾಲ್ಕನೇ ಪಾದ, ಉತ್ತರ ಪಾದ ಒಂದು ಎರಡು ಮೂರು ನಾಲ್ಕು, ರೇವತಿ ಒಂದು ಎರಡು ಮೂರು ನಾಲ್ಕು, ಈ ಒಂದು ಒಂಬತ್ತು ಪಾದಗಳು ಅಂತಂದರೆ ಮೂರು ನಕ್ಷತ್ರಗಳು ಈ ರಾಶಿಯಲ್ಲಿವೆ. ಅದಕ್ಕೋಸ್ಕರ ಶ ಬುಧ ಬಂದು ಸ್ವಲ್ಪ ಸಮಯ ಈ ಒಂದು ದುರ್ಬಲನಾಗಿರ್ತಾನೆ, ಮತ್ತು ನಮಗೆ ಉತ್ತಮ ಒಂದು ಫಲ ಕೂಡ ಇಲ್ಲಿ ಈ ಒಂದು ರಾಶಿಯವರಿಗೆ ಕೊಡ್ತಾನೆ. ಆದರೂ ನೀವು ಇಲ್ಲಿ ಏನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ವಿಚಾರಗಳು ಕೂಡ ಒಂದು ಭಾಳಷ್ಟು ನೀವು ಒಂದು ಸರಿಯಾದ ಒಂದು ರೀತಿಯಲ್ಲಿ ನೀವು ಇಲ್ಲಿ ವಿಚಾರಗಳನ್ನು ಮಾಡಬೇಕಾಗುತ್ತೆ. ಮುಂದಿನ ವಿಷಯವನ್ನು ನಾನೀಗ ತಿಳಿಸ್ತಾ ಇದ್ದೇನೆ ನಿಮಗೆ. ಈ ಮೀನರಾಶಿಯವರಿಗೆ ಯಾವತ್ತು ಏನಂತಂದರೆ ಹಣಕಾಸಿನ ಪ್ರಾಬ್ಲಮ್ಮು, ಏನು ನಮ್ಮ ಜೀವನದಲ್ಲಿ ಏನಪ್ಪ ಇಷ್ಟೊಂದು ಕಷ್ಟ ಬರ್ತಾ ಇದೆ, ಮುಂದೆ ಏನು ಸರಿ ಹೋಗುತ್ತಾ ಇಲ್ವಾ ಅಂದರೆ ಇರ್ಬೋದು. ಯಾಕಂತಂದರೆ ನಿಮಗೆ ವರ್ಷ ಪೂರ್ತಿ ಈಗ ನಿಮಗೆ ಶನಿ ಬಲನೂ ಇಲ್ಲ, ಗುರುಬಲನೂ ಇಲ್ಲ. ಆದರೆ ಇಲ್ಲಿ ನಿಮ್ಮ ಒಂದು ರಾಶಿಯ ಅಧಿಪತಿ, ನಿಮ್ಮ ಒಂದು ದಶಮಾಧಿಪತಿಯಾದ ಗುರು ಬಂದ್ಬಿಟ್ಟು ಇಲ್ಲಿ ಎಲ್ಲಿದ್ದಾನೆ, ಈ ಒಂದು ವೃಷಭ ರಾಶಿಯಲ್ಲಿ ನಿಮ್ಮ ರಾಶಿಯಿಂದ ಮೂರನೇ ಒಂದು ಮನೆಯಲ್ಲಿ ಸಂಚಾರ ಮಾಡ್ತಾನೆ. ಅದು ಚಂದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ, ರೋಹಿಣಿ ನಕ್ಷತ್ರದಲ್ಲಿ. ಆವಾಗ ಸ್ವಲ್ಪ ಬದಲಾವಣೆಗಳು ಖಂಡಿತವಾಗಿ ನಿಮಗೆ ಇಲ್ಲಿ ಆಗುತ್ತೆ. ಅಂದರೆ ನಿಮಗೆ ಏನಂತಂದರೆ ಇವಾಗ ಮೂರನೇ ಮನೆಯಲ್ಲಿದ್ದಾಗ ಒಂದು ಮುಖ್ಯವಾದ ವಿಷಯ ಏನಂತಂದರೆ ಹೆತ್ತವರಿಗೆ ಅವರ ಮಕ್ಕಳು ಅಂದರೆ ಗುರು ಇವಾಗ ಮೂರನೇ ಮನೆಯಲ್ಲಿ ದೂರ ದೂರ ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ಒಬ್ಬಂಟಿಯಾಗಿ ಒಂದು ಜೀವನವನ್ನು ಮಾಡೋ ಒಂದು ಸಮಯ ಕೂಡ ಈ ಒಂದು ಹೆತ್ತವರಿಗೆ ಆಗಬಹುದು. ಇನ್ನು ಮುಂದೆ ಮೇ ಒಂದು ಹದಿನಾಲ್ಕರ ನಂತರ ಇಲ್ಲಿ ಒಂದು ಮಿಥುನ ರಾಶಿ ಕೂಡ ಸಂಚಾರ ಮಾಡಿದಾಗ ಎಜುಕೇಷನ್ ಸಂಬಂಧಪಟ್ಟಾಗೆ ಮಕ್ಕಳು ಕೂಡ ಬೇರೆ ಕಡೆ ಹೋಗುವ ಸಾಧ್ಯತೆಗಳಿವೆ. ಆ ಸಮಯದಲ್ಲಿ ನೀವು ಭಾಳಷ್ಟು ಯಾವುದೇ ರೀತಿಯಲ್ಲಿ ಖಿನ್ನರಾಗಬೇಡಿ. ಅದಕ್ಕೋಸ್ಕರ ನಾನು ಹೇಳ್ತೇನೆ, ನಿಮ್ಮ ಸಮಯವನ್ನು ನೀವು ಯಾವುದೇ ಒಂದು ಕಾರಣಕ್ಕೆ ವೇಸ್ಟ್ ಮಾಡಬೇಡಿ, ಎಂಗೇಜ್ ಮಾಡ್ಕೊಳ್ಳಿ ಪ್ರತಿಯೊಂದಕ್ಕೆ. ಇಲ್ಲಿ ನೋಡಿ, ಈಗ ಮೂರನೇ ಮನೆಯಲ್ಲಿ ಈಗ ಗುರು ಇದ್ದಾನೆ. ಆವಾಗ ನೀವು ಏನು ಮಾಡಬೇಕಂತಂದರೆ ನಿಮ್ಮ ಒಂದು ಸ್ಕಿಲ್, ನಿಮ್ಮ ಒಂದು ಆದಾಯವನ್ನು ನೀವು ಡೆವಲಪ್ಮೆಂಟ್ ಮಾಡ್ಕೋಬೋದು. ಯಾವ ಥರ ಅಂತಂದರೆ ಇಲ್ಲಿ ನೋಡಿ, ಈಗ ನಿಮಗೆ ಮುಖ್ಯವಾಗಿ ಬಂದು ಕಮ್ಯುನಿಕೇಷನ್ ಸಂಬಂಧಪಟ್ಟ ಹಾಗೆ ಮತ್ತು ಯಾವುದಾದ್ರೂ ಒಂದು ಕಮಿಷನ್ ಕಮಿಷನ್ ಏಜೆಂಟ್ ಥರ ಒಂದು ಕೆಲಸ ಮಾಡ್ಬೋದು, ಅಥವಾ ಒಂದು ರಿಯಲ್ ಎಸ್ಟೇಟಿಂದ ಏನಾದರೂ ಒಂದು ಕಮಿಷನ್ ಬರುವಂಥದ್ದು ಆ ಥರ ಏನು ಬಿಸ್ನೆಸ್ ಮಾಡ್ಬೋದು ನೀವು, ಅಥವಾ ಕೌನ್ಸಿಲಿಂಗ್ ಮಾಡ್ಬೋದು, ಅಥವಾ ಟೀಚಿಂಗ್ ಮಾಡ್ಬೋದು, ಕನ್ಸಲ್ಟೇಷನ್ ಮಾಡ್ಬೋದು. ಬಹಳಷ್ಟು ಇಲ್ಲಿ ದಾರಿಗಳಿವೆ. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೆ ಪ್ರತಿಯೊಬ್ಬರ ಹತ್ರ ಒಂದೊಂದು ಸ್ಕಿಲ್ ಇರುತ್ತೆ. ಆ ಸ್ಕಿಲ್ಲನ್ನು ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಕೋಬೇಕು. ಸಪೋಸ್ ನಿಮಗೆ ಇಲ್ಲಿ ಆದಾಯ ಇಲ್ಲ ಅಂತ ಅಂದ್ಕೊಳ್ಳೋಣ, ಬಟ್ ಈ ಒಂದು ಆದಾಯವನ್ನು ಯಾವ ರೀತಿ ನೀವೀಗ ಡೆವಲಪ್ ಮಾಡ್ಕೋಬೇಕು ಅನ್ನೋದು ವಿಚಾರ ಕೂಡ ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ನಿಮ್ಮ ಸ್ಕಿಲ್ಲನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ಬೇರೆಯವರ ಬಗ್ಗೆ ನಮಗೆ ವಿಚಾರ ಬೇಡ, ನಾವು ಏನು ಮಾಡಬೇಕು, ನಾವು ಮುಂದೆ ಬರಬೇಕಾದ್ರೆ ಏನು ಮಾಡಬೇಕು ಅನ್ನುವ ಎಲ್ಲ ವಿಚಾರಗಳನ್ನು ನಿಮ್ಮ ಒಂದು ಸ್ಕಿಲ್ಲಿಂದ ನೀವು ಇಲ್ಲಿ ಮುಂದುವರಿಸ್ಕೋಬೋದು. ಕನ್ಸಲ್ಟೆನ್ಸಿ ಇರ್ಬೋದು, ಕೆಲವರಿಗೆ ಜ್ಯೋತಿಷ್ಯ ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಸ್ಕಿಲ್ ಖಂಡಿತ ಇದ್ದೇ ಇರುತ್ತೆ. ಏನೂ ಇಲ್ಲ ಅಂತಂದರೆ ಮನೆಯಲ್ಲಿ ಕ್ಲೀನಿಂಗ್ ಮಾಡೋದು, ಅದು ಮಾಡೋದು, ಸುಮ್ಮನೆ ಕೂತ್ಕೋಬೇಡಿ, ಬುಕ್ಸ್ಗಳನ್ನು ಓದಿ. ಪ್ರತಿಯೊಬ್ಬರಿಗೂ ಒಂದೊಂದು ಸ್ಕಿಲ್ ಇರುತ್ತೆ. ಆ ಒಂದು ಸ್ಕಿಲ್ಲಿಂದ ನೀವು ನಿಮ್ಮ ಒಂದು ಆದಾಯವನ್ನು ಇಲ್ಲಿ ಹೆಚ್ಚಿಸ್ಕೊಳ್ಳಿ. ಯಾವುದೇ ಒಂದು ವಿಧದಲ್ಲಿ ನನಗೆ ಒಂದು ಈ ಥರ ಶನಿ ಬಂದು ಕೂತ್ಕೊಂಡಿದ್ದಾರೆ, ಹಾಗಿದೆ ಹೀಗಿದೆ, ಆರೋಗ್ಯ ಸರಿ ಇರಲ್ಲ, ಅದೆಲ್ಲ ನೀವು ಮನಸ್ಸಲ್ಲಿ ಏನು ಇಟ್ಕೋಬೇಡಿ. ಎಲ್ಲ ವಿಧದಲ್ಲಿ ನಿಮಗೆ ಇಲ್ಲಿ ಅನುಕೂಲ ಖಂಡಿತವಾಗ್ಲೂ ಇಲ್ಲಿ ಆಗುತ್ತೆ. ಇಲ್ಲಿ ನೋಡಿ, ಶುಕ್ರ ಸ್ವಲ್ಪ ವಕ್ರಿಯಾಗಿರೋದ ಕಾರಣ ಸ್ವಲ್ಪ ಒಂದು ಹಣಕಾಸಿನ ಸ್ವಲ್ಪ ತೊಂದರೆ ಸ್ವಲ್ಪ ಆಗ್ಬೋದು. ಸ್ವಲ್ಪ ಆರೋಗ್ಯದಲ್ಲಿ ಗಂಟ್ಲು ಸಂಬಂಧಿತ ಸ್ವಲ್ಪ ಸಮಸ್ಯೆಗಳ ಪಕ್ಕನೆ ಬರುವ ಸಾಧ್ಯತೆಗಳು ಕೂಡ ಇವೆ. ಅದಕ್ಕೋಸ್ಕರ ನಮ್ಮ ಸಹೋದರನಿಗೆ ಸಂಬಂಧಪಟ್ಟ ಸ್ವಲ್ಪ ಏನಾದರೂ ಅವನಿಗೆ ಅನಾರೋಗ್ಯ ಆಗ್ಬೋದು, ಅದ್ರ ಬಗ್ಗೆ ಸ್ವಲ್ಪ ನೀವು ಸ್ವಲ್ಪ ಕೇರ್ ತಗೋಬೇಕಾಗುತ್ತೆ. ಏಳನೇ ತಾರೀಕು ತನಕ ಅಷ್ಟೇ. ಒಂದನೇ ತಾರೀಕಿಂದ ಶುಕ್ರ ಬಂದು ಇಲ್ಲಿ ಆ್ಯಕ್ಚುಲಿ ವಕ್ರಿಯಾಗಿದ್ದಾನೆ. ಏಳನೇ ತಾರೀಕಿಂದ ಮತ್ತೆ ಏಪ್ರಿಲ್ ಏಳನೇ ತಾರೀಕಿಂದ ಮತ್ತೆ ಅವನು ಸಮಸ್ಥಿತಿಗೆ ಬರ್ತಾನೆ. ಸೊ ಅದಕ್ಕೋಸ್ಕರ ಹಣದ ವ್ಯವಹಾರದಲ್ಲಿ ಸ್ವಲ್ಪ ನೀವು ಏನೋ ಒಂದು ಡೀಲಿಂಗ್ ಮಾಡೋದಿದ್ರು ಕೂಡ ಸ್ವಲ್ಪ ಎಚ್ಚರ ವಹಿಸ್ಕೊಂಡು ಮಾಡಿ. ಆಮೇಲೆ ಇಲ್ಲಿ ರಾಹು ರಾಹು ಹೊಸ ಹೊಸ ಆವಿಷ್ಕಾರಗಳನ್ನು, ಹೊಸ ಹೊಸ ಒಂದು ಇನ್ವೆನ್ಷನ್ಗಳು ಮಾಡ್ತಾ ಇರ್ತಾನೆ. ನೋಡಿ, ಇಲ್ಲಿ ಬುಧ ಇಲ್ಲಿರುವಾಗ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಅವರ ಗಮನ ಜಾಸ್ತಿ ಈ ಒಂದು ರಾಹು ಎಲ್ಲಿ ಅಟ್ಯಾಚ್ಮೆಂಟ್ ಜಾಸ್ತಿ ಇರುತ್ತಾ ಅಲ್ಲಿ ಅವರ ಒಂದು ಗಮನ ಜಾಸ್ತಿ ಇರುತ್ತೆ. ಯಾಕಂದರೆ ಮೊಬೈಲ್ ಸಂಬಂಧಪಟ್ಟ ವಿಚಾರ ಇರ್ಬೋದು, ಕಂಪ್ಯೂಟರ್ ಸಂಬಂಧಪಟ್ಟ ವಿಚಾರ ಇರ್ಬೋದು. ಯಾಕಂದರೆ ಹೊಸ ಹೊಸ ವರ್ಷನ್ಗಳು ಬರ್ತಾ ಇದೆ, ನಿಮ್ಗೆ ಗೊತ್ತಿರುತ್ತೆ. ಆಮೇಲೆ ಹೊಸ ಹೊಸ ಫ್ಯೂಚರ್ಸ್ಗಳು ಬರ್ತಾ ಇರುತ್ತೆ ಮೊಬೈಲಲ್ಲಾಗಲಿ ಬೇರೆ ಯಾವುದಾದ್ರು ಒಂದು ಎಲೆಕ್ಟ್ರಾನಿಕ್ಸ್ ಐಟಮ್ಗಳಾಗಲಿ. ಅದಕ್ಕೋಸ್ಕರ ಬಾ ರಾಹು ಶ್ಯಾಡೋ ಗ್ರಹ ಆದರೂ ಬಹಳ ದೊಡ್ಡ ದೊಡ್ಡದಾಗಿ ಕೊಡ್ತಾ ಇರ್ತಾನೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದರೆ ಮಕ್ಕಳಿಗೆ ಒಂದು ಕಡೆಯಲ್ಲಿ ಅವರಿಗೂ ಕೂಡ ಅವ್ರದ್ದು ಒಂದು ಏನೋ ಒಂದು ಡೆವಲಪ್ಮೆಂಟ್ ಮಾಡ್ತಾರೆ. ನೋಡಿ, ಹೊಸ ಮೊಬೈಲ್ ತೊಗೊಂಡು ಬಂತು ಅಂತಂದರೆ ಆ ಮಕ್ಕಳು ಯಾವ ರೀತಿ ಮಾಡ್ತಾರೆ ಹೇಳಿ, ದೊಡ್ಡವರಿಗೆ ಗೊತ್ತಿಲ್ಲದೆ ಅವ್ರಿಗೆ ಕೂಡಲೇ ಗೊತ್ತಾಗುತ್ತೆ. ಅದಕ್ಕೆ ರಾಹುಂದ ಏನೋ ಕನೆಕ್ಷನ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಈ ಒಂದು ಬಹಳ ಒಂದು ಉನ್ನತ ಒಂದು ಸ್ಥಿತಿಗೆ ಹೋಗ್ಲಿಕ್ಕಾಗುತ್ತೆ. ಆಮೇಲೆ ಹೈಯರ್ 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 ಪೋಸ್ಟಲ್ಲಿರುವವರು ಈ ಒಂದು ಇಲ್ಲಿ ರಾಹು ಇದ್ದಾಗ ವಿವಾದಗಳಿಗೆ ಸಿಕ್ಕಿ ಹಾಕ್ಕೊಳ್ಳೋದಾಗೆ ನೀವು ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಯಾಕಂದರೆ ರಾಹು ನಿಮಗೆ ನಾನು ಅವತ್ತೇ ಹೇಳಿದ್ದೀನಿ, ಯಾಕಂದರೆ ಅವನು ಎಷ್ಟು ಒಳ್ಳೇದು ಮಾಡ್ತಾನೆ ಅಷ್ಟು ಕೂಡ ನಿಮಗೆ ಅಲ್ಲಿ ಕೆಲವು ಸರ್ತಿ ಸಮಸ್ಯೆ ಬರುತ್ತೆ. ಮತ್ತು ಬುಧನೂ ಅಷ್ಟೇ, ನೀವು ಈಗ ಮಾಡ್ತಾ ಇರುವ ವ್ಯಾಪಾರದಲ್ಲೂ ಅಷ್ಟೇ, ದೊಡ್ಡ ದೊಡ್ಡ ವ್ಯಾಪಾರಗಳಿರ್ಬೋದು, ಬಿಸ್ನೆಸ್ ಕನ್ವರ್ಸೇಷನ್ ಇರ್ಬೋದು, ಆವಾಗೆಲ್ಲ ಏನಾಗುತ್ತೆ ಅಂತಂದರೆ ನೀವು ಮಾತನಾಡುವ ಮಾತು ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಅಲ್ಲಿ ನಿಮಗೆ ಬಿಸ್ನೆಸ್ ಲಾಸ್ ಆಗೋ ಚಾನ್ಸಸ್ಗಳು ಇವೆ. ಮತ್ತು ಕಾಂಪಿಟೇಟರ್ಸ್ ಎಲ್ಲ ಇರ್ತಾರೆ. ಸೊ ಅದೆಲ್ಲ ನೀವು ನೋಡ್ಕೊಂಡು ಇಲ್ಲಿ ಮಾಡಬೇಕಾಗುತ್ತೆ. ಬುಧ ಸ್ವಲ್ಪ ಒಂದು ಸ್ವಲ್ಪ ಇಲ್ಲಿ ದುರ್ಬಲನಾಗಿರೋ ಕಾರಣ ನೀವು ಒಂದು ಎರಡೆರಡು ಸರ್ತಿ ಡಾಕ್ಯುಮೆಂಟ್ಸ್ ಆಗಲಿ ಯಾವುದೇ ಆಗಲಿ ನೀವು ಸರಿ ಎರಡೆರಡು ಸರ್ತಿ ನೋಡ್ಕೊಂಬಿಟ್ಟು ವಿಚಾರ ಮಾಡ್ಕೊಂಬಿಟ್ಟು ಅದಕ್ಕೆ ಸೈನ್ ಮಾಡೋದು ಕೂಡ ನೀವು ಮಾಡಬೇಕಾಗುತ್ತೆ. ಅನ್ನೆಸರಿ ನೀವು ಸೈನ್ ಮಾಡ್ತು ಅಂದರೆ ಮತ್ತೆ ಇಲ್ಲಿ ಸಮಸ್ಯೆಗಳನ್ನು ನೀವು ಇಲ್ಲಿ ಎದುರಿಸಬೇಕಾಗುತ್ತೆ.
ಆಮೇಲೆ ವಿದ್ಯಾರ್ಥಿಗಳು ಅಷ್ಟೇ ಓದಿನ ಕಡೆ ಸ್ವಲ್ಪ ಜಾಸ್ತಿ ಗಮನ ಕೊಡಬೇಕಾಗುತ್ತೆ. ಎರಡೆರಡು ಸತಿ ಓದಬೇಕಾಗುತ್ತೆ. ಯಾಕಂತಂದರೆ ಇಲ್ಲಿ ರಾಹು ಏನು ಮಾಡ್ತಾನೆ, ರಿಪೀಟ್ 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 ಮಾಡ್ತಾ ಇರ್ತಾನೆ, ಎರಡೆರಡು ಸತಿ ರಿಪೀಟ್ ಮಾಡಿ. ಯಾಕಂದರೆ ಏನೋ ಒಂಥರ ಸಂಶಯ ಇರುತ್ತೆ, ಏನೋ ಒಂಥರ ಕನ್ಫ್ಯೂಷನ್ ಇರುತ್ತೆ ರಾಹು ಇರುವಾಗ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ರಾಹುಂದು ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ರಾಹುವಿನ ಮಂತ್ರ ಓಂ ರಾಮ್ ರಾಹವೇ ನಮಃ ಅಂತ ಹೇಳ್ಕೊಂಡು ಒಂದು ದಿನಕ್ಕೆ ನೂರೆಂಟು ಸರಿ ನೀವು ಒಂದು ಮಂತ್ರ ಹೇಳಿ, ಅಲ್ಲಿ ಒಂದು ರಾಹುವಿನ ರಾಹುಂದು ಏನಾದರೂ ಸಮಸ್ಯೆ ಇತ್ತು ಅಂದರೆ ಅಲ್ಲಿ ಸರಿ ಹೋಗುತ್ತೆ. ಆಮೇಲೆ ಶನಿದು ಅಷ್ಟೇ, ಶನಿ ಬಂದು ಈಗ ನಿಮ್ಮ ರಾಶಿಯಲ್ಲಿ ಕೂರ್ತಾನೆ ಇವಾಗ ಮಾರ್ಚ್ ಇಪ್ಪತ್ತೆಂಟರ ನಂತರ. ಆವಾಗ ನಿಮ್ಗೆ ಏನೋ ಸಮಸ್ಯೆ ಬಂತು ಅಂತಂದರೆ ಎಳ್ಳು ದಾನ ಮಾಡಿ, ಕರಿ ಎಳ್ಳು ದಾನ ಮಾಡಿ, ಆಮೇಲೆ ಏನಾದರೂ ಹಸುಗಳಿಗೆ ಏನಾದರೂ ಇಟ್ಕೊಡಿ, ಅಶ್ವತ್ಥ ಕಟ್ಟೆಗೆ ಪ್ರದಕ್ಷಿಣೆ ಮಾಡಿ ಖಂಡಿತವಾಗಿ. ಮತ್ತು ದಶರಥ ವಿರಚಿತ ಶನಿ ಸ್ತೋತ್ರವನ್ನು ಪಠನೆ ಮಾಡಿ ಖಂಡಿತವಾಗ್ಲೂ ಅದರಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂದರೆ ಮಾತ್ರ, ಈಗ ಜಾಬಲ್ಲಿ ಏನೋ ಸಮಸ್ಯೆ ಇರ್ಬೋದು ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಇರ್ಬೋದು, ಅಂಥದ್ದೇನೋ ಶನಿಯಿಂದ ನಿಮಗೆ ಸಮಸ್ಯೆ ಬಂದಿದೆ ಅಂತ ಅನಿಸಿದರೆ ಖಂಡಿತವಾಗ್ಲೂ ನೀವು ಏನು ಮಾಡಿ ಅಂತಂದರೆ ಇದನ್ನು ಒಂದು ತಪ್ಪದೇ ಒಂದು ಫಾಲೋಅಪ್ ಮಾಡಿ. ಬಂತು ಅಂದರೆ ಮಾತ್ರ, ಇಲ್ಲ ಅಂತಂದರೆ ಭಾಳ ನಾನು ಹೇಳ್ದಂಗೆ ಭಾಳಷ್ಟು ಜನರಿಗೆ ಈ ಒಂದು ಸಡೆ ಸತಿ ತುಂಬ ಹೆಲ್ಪ್ ಆಗಿದೆ. ಆದರೆ ಹೆದರುವಂಥದ್ದು ಏನೂ ಇಲ್ಲ. ಸೊ ಅದಕ್ಕೋಸ್ಕರ ಧೈರ್ಯವಾಗಿರಿ. ಧೈರ್ಯಂ ಸರ್ವತ್ರ ಸಾಧನಂ, ಧೈರ್ಯವೇ ಹಿಮಾಲಯ. ಧೈರ್ಯವಿದ್ದರೆ ನಾವು ಯಾವ ಥರ ಯಾವ ಏನು ಕೆಲಸ ಬೇಕಾದ್ರೂ ಇಲ್ಲಿ ಮಾಡ್ಬೋದು. ಆ ಒಂದು ಮಂತ್ರದ ಥರ ನೀವು ಅದನ್ನು ಇಟ್ಕೊಳ್ಳಿ ನೋಡಿ. ಮತ್ತು ಮಂಗಳ ಮನ್ ಮಂಗಳ ಅಂತಂದರೆ ಕುಜ ಕುಜ ನಿಮ್ಮ ಒಂದು ನಾಲ್ಕನೇ ಮನೆಯಲ್ಲಿದ್ದಾನೆ. ಸಿ ನಾಲ್ಕನೇ ಮನೆಯಲ್ಲಿದ್ದಾಗ ಏನಾಗುತ್ತೆ ಅಂತಂದರೆ ಮನೆಯಲ್ಲಿ ಸ್ವಲ್ಪ ಅನಾರೋಗ್ಯ ಸ್ವಲ್ಪ ಆಗ್ಬೋದು, ಸ್ವಲ್ಪ ಕುಟುಂಬದಲ್ಲಿ ಸ್ವಲ್ಪ ಅನಾರೋಗ್ಯ ಆಗ್ಬೋದು, ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ವಾಹನದಲ್ಲಿ ಓಡಾಟ ಮಾಡುವಾಗಲೂ ಕೂಡ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಸ್ವಲ್ಪ ಮಾಡ್ಕೋಬೇಕಾಗುತ್ತೆ. ವ್ಯವಹಾರಗಳನ್ನು ಮಾಡ್ಕೊಳ್ಳುವಾಗ ಅಷ್ಟೇ, ನಿಮ್ಮ ಸಂಬಂಧಿಕರಿರಲಿ ಸಂಬಂಧಿಕರಿರಲಿ ರಿಲೇಟಿವ್ಸ್ ಇರಲಿ, ಅಥವಾ ನಿಮ್ಮ ಸೋದರ ಮಾವ ಇರಲಿ, ಅಥವಾ ಬೇರೆ ಏನಾದರೂ ನೇಬರ್ಸ್ ಇರಲಿ, ಅವ್ರ ಜೊತೆ ನೀವು ವ್ಯವಹಾರ ಮಾಡುವಾಗ ಭಾಳಷ್ಟು ಜಾಗೃತಿಯಿಂದ ಇರಬೇಕಾಗುತ್ತೆ. ಮತ್ತು ಅನಗತ್ಯ ಖರ್ಚುಗಳು ಕೂಡ ಬೇಡ. ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕು, ಯಾಕಂತಂದರೆ ಕುಜ ಅಂತಂದರೆ ಯಾವತ್ತೂ ಜಾಸ್ತಿ ಖರ್ಚು ಮಾಡ್ತಾನೆ ಇರ್ತಾನೆ, ನಿಮ್ಗೆ ಗೊತ್ತೇ ಆಗೋದಿಲ್ಲ ಎಷ್ಟು ಖರ್ಚು ಮಾಡ್ತಾರೆ, ಅದು ಹೋಗ್ತಾನೆ ಇರುತ್ತೆ. ಅದಕ್ಕೋಸ್ಕರ ಖರ್ಚುಗಳು ಯಾವುದಕ್ಕೆ ಅಗತ್ಯ ಇದೆ, ಯಾವುದಕ್ಕೆ ಅಗತ್ಯ ಇಲ್ಲ ನೋಡ್ಕೊಂಡ್ಬಿಟ್ಟು ಇಲ್ಲಿ ಖರ್ಚು ಮಾಡ್ಕೊಳ್ಳಿ. ಮಾತು ಅಷ್ಟೇ, ನಿಮ್ಮ ಒಂದು ಮಾತು ಅಷ್ಟೇ, ಯಾವುದು ಒಂದು ಮಿತಿಮೀರಿ ಒಂದು ಏನಾದರೂ ನೀವು ಒಂದು ಮಾತಾಡ್ತು ಅಂತಂದರೆ ಅಲ್ಲಿ ಸಮಸ್ಯೆಗಳು ಉದ್ಭವ ಆಗುತ್ತೆ. ಅದಕ್ಕೋಸ್ಕರ ಪ್ರಯಾಣ ಮಾಡುವಾಗಲೂ ಕೂಡ ಬಹಳ ಒಂದು ಎಚ್ಚರಿಕೆಯಿಂದ ನೀವಿಲ್ಲಿ ಇರಬೇಕಾಗುತ್ತೆ. ಮತ್ತು ಇಲ್ಲಿ ಸೂರ್ಯ ಬಂದು ಇವಾಗ ಮಾರ್ಚ್ ಹದಿನೈದರ ನಂತರ ನಿಮ್ಮ ರಾಶಿಗೆ ಸಂಚಾರ ಮಾಡ್ತಾ ಇದ್ದಾರೆ. ಅಲ್ಲಿ ಆವಾಗ ಮತ್ತೆ ನಾಲ್ಕು ಗ್ರಹಗಳಾಗೋಯ್ತು. ಆಮೇಲೆ ಸೂರ್ಯ ಅಲ್ಲಿ ನಿಮ್ಮ ಆರನೇ ಅಧಿಪತಿ ಆದ ಕಾರಣ ನಿಮ್ಮ ರಾಶಿಗೆ ಬರುವ ಕಾರಣ ಒಂದು ರೋಗಾಧಿಪತಿಯಾಗಿರ್ತಾನೆ. ಇನ್ನೊಂದು ಏನಪ್ಪ ಅಂತಂದರೆ ನಿಮ್ಮ ರಾಶಿಗೆ ತಂದೆ ಮಕ್ಕಳೊಂದಿಗೆ ಒಂದು ಉತ್ತಮ ಸಂಬಂಧ ಇರುತ್ತೆ. ಪ್ರಾಪರ್ಟಿ ವಿಚಾರದಲ್ಲಿ ಕೂಡ ಇಲ್ಲಿ ಉತ್ತಮ ಸಂಬಂಧ ಇರುತ್ತೆ. ಸೊ ಅದ್ರ ಬಗ್ಗೆ ಏನು ವರಿ ಇಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ನೀವು ಸ್ವಲ್ಪ ನೋಡಬೇಕಾಗಿದೆ ಏನಂತಂದರೆ ಸ್ವಲ್ಪ ಹೃದಯಕ್ಕೆ ಸಂಬಂಧಪಟ್ಟ ಒಂದು ಏನಾದರೂ ಒಂದು ಸಮಸ್ಯೆಗಳು ಬಂತು ಅಂದರೆ ಸ್ವಲ್ಪ ಕೇರಾಗಿ ತೊಗೋಬೇಕಾಗುತ್ತೆ. ಯಾಕಂದರೆ ಈ ರವಿ ಬಂದುಬಿಟ್ಟು ಆರನೇ ಮನೆ ನಿಮಗೆ ಅಧಿಪತಿ ಆಗಿರೋ ಕಾರಣ ಅಲ್ಲಿ ಹೃದಯ ಮತ್ತು ಬ್ಯಾಕ್ ಪೇಯ್ನು ಅಂದರೆ ಸ್ಪೈನಲ್ ಕಾರ್ಡ್ ಏನಾದರೂ ಅಲ್ಲಿ ಮೂಳೆ ಏನಾದರೂ ಸಮಸ್ಯೆ ಬಂತು ಅಂದರೆ ನಮ್ಮ ಕಣ್ಣಿನ ಸಮಸ್ಯೆ ಪಕ್ಕನೆ ಬರ್ಬೋದು. ಅದ್ರ ಬಗ್ಗೆ ನೀವು ಸ್ವಲ್ಪ ಜಾಸ್ತಿ ಇದು ಮಾಡ್ಕೋಬೇಕು. ಸಪೋಸ್ ಏನಾದ್ರು ಜಾಸ್ತಿ ಹೀಟ್ ಆಯಿತು ಅಂತಂದರೆ ನಿಮ್ಗೆ ಏನಾದರೂ ಏನು ಅಂದ್ಕೊಳ್ಳೋಣ, ಯಾಕಂದರೆ ರವಿ ಸ್ವಲ್ಪ ಹೀಟ್ ಗ್ರಹ, ಅಲ್ಲಿ ಶುಕ್ರ ಬಂದ್ಬಿಟ್ಟು ಜಲತತ್ವ ಗ್ರಹ. ಸೊ ಅದಕ್ಕೋಸ್ಕರ ಜಾಸ್ತಿ ಹೀಟ್ ಆಯಿತು ಅಂತಂದರೆ ಕೈಗೆ ಒಂದು ಸ್ಟೀಲ್ನ ಒಂದು ಬಳೆ ಹಾಕ್ಕೊಳ್ಳಿ.
ಕೈಗೆ ಇಲ್ಲಿ ಅಥವಾ ಅಲ್ಲಿ ಮೇಲ್ಗಡೆ ಭುಜದ ಕೆಳಗಡೆ ಒಂದು ಸ್ಟೀಲ್ನ ಬಳೆ ಹಾಕ್ಕೊಳ್ಳಿ. ಸೊ ಅದರಿಂದ ನಿಮ್ಗೆ ಏನಾಗುತ್ತೆ, ನಿಮ್ಮ ಹೀಟ್ ಕಮ್ಮಿ ಆಗಿಬಿಡುತ್ತೆ. ಅಲ್ಲಿ ಜಾಸ್ತಿ ಹೀಟ್ ಆದರೆ ನಾವು ಯಾವ ಮತ್ತು ಯಾವತ್ತು ರಾಜಸಿಕ ಆಹಾರ ತಾಮಸಿಕ ಆಹಾರವನ್ನು ಕಮ್ಮಿ ಮಾಡಿ, ಆದಷ್ಟು ಸೊಪ್ಪು ತರಕಾರಿಗಳನ್ನು ನೀವು ಯೂಸ್ ಮಾಡಿ, ಫ್ರೂಟ್ಸ್ಗಳನ್ನು ಯೂಸ್ ಮಾಡಿ. ಯಾಕಂದರೆ ಇನ್ನು ಸಮ್ಮರ್ ಸೀಸನ್ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ನೀವು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ ತಿಳ್ಕೊಂಡು ನಿಮಗೆ ತಿಳಿದಿರಬೇಕು. ಅದಕ್ಕೋಸ್ಕರ ಮತ್ತು ನೀವು ನಿಮ್ಮ ಒಂದು ಏನೇ ಒಂದು ಸಮಸ್ಯೆಗಳು ಇತ್ತು ಅಂತಂದರೆ ಅದನ್ನು ಅಲ್ಲಲ್ಲಲ್ಲಿ ತೀರ್ಮಾನ ಮಾಡ್ಕೊಳ್ಬೇಡಿ ಯಾವುದೇ ಒಂದು ಕಾರಣಕ್ಕೂ. ಯಾಕಂದರೆ ಅಪೋಸಿಟಲ್ಲಿ ಕೇತು ಇದ್ದಾನೆ, ಅದು ಯಾವುದೇ ಸಮಯದಲ್ಲಿ ಏನು ಸಮಸ್ಯೆ ಆಗ್ಬೋದು. ವ್ಯಾಪಾರ ಕ್ಷೇತ್ರದಲ್ಲಿರುವವರಿಗೆ ಏನು ಸಮಸ್ಯೆ ಬರೋದಿಲ್ಲ. ಯಾಕಂತಂದರೆ ಅಲ್ಲಿ ಗುರುವಿನ ದೃಷ್ಟಿ ಕೂಡ ಆ ಒಂದು ರಾಶಿಗಿರೋ ಕಾರಣ ಸಪ್ತಮಕ್ಕೆ ಮತ್ತು ಸಂಬಂಧಿಕರಿಂದ ನಿಮಗೆ ಇಲ್ಲಿ ಉತ್ತಮ ಅನುಕೂಲ ಆಗುತ್ತೆ. ಎಲ್ಲ ರೀತಿಯ ಒಂದು ನೀವೊಂದು ಕೆಲವು ಫಂಕ್ಷನ್ಸ್ಗಳಿಗೆಲ್ಲ ಅಟೆಂಡ್ ಮಾಡ್ತೀರಾ. ಖುದ್ದಾಗಿ ನಿಮ್ಮ ಮನೆಯಲ್ಲಿ ಕೂಡ ಫಂಕ್ಷನ್ ಕೂಡ ಇಲ್ಲಿ ನಡೆಯುವ ಸಾಧ್ಯತೆಗಳು ಕೂಡ ಇವೆ. ಎಲ್ಲ ರೀತಿಯಲ್ಲಿ ಮೇ ಒಂದು ಹದಿನಾಲ್ಕರವರೆಗೆ ಗುರು ಆ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಿರಬೇಕಾದ್ರೆ, ಅಲ್ಲಿ ತನಕ ಇರಬೇಕಾದ್ರೆ ಅಲ್ಲಿ ನಿಮಗೆ ಇಲ್ಲಿ ನಿಮ್ಮ ಒಂದು ಏಳನೇ ಮನೆ ಆಗುತ್ತೆ ಅಲ್ಲಿ. ಸೊ ಅಲ್ಲಿ ನಿಮಗೆ ಏನೇ ಒಂದು ಅನಾನುಕೂಲ ಆಯಿತು ಅಂತಂದರೆ ಗುರುವಿನ ಮೂಲಕ ಅಲ್ಲಿ ಯಾವುದೇ ಒಂದು ರೀತಿಯ ಒಂದು ಸಮಸ್ಯೆಗಳಲ್ಲಿ ಪರಿಹಾರ ಆಗುತ್ತೆ, ಖಂಡಿತವಾಗಲೂ ಆಗುತ್ತೆ. ಮತ್ತು ರಾಹುವಿನ ವಿಚಾರ ಇನ್ನೊಂದು ಬರೋದಂತಂದರೆ, ಈಗ ನೀವು ಮಾತನಾಡುವಾಗಲೂ ಅಷ್ಟೇ ಸರಿಯಾಗಿ, ಯಾಕಂದರೆ ನಿಮಗೆ ಎಷ್ಟು ಕೆಪಾಸಿಟಿ ಇದೆ ಅಂತಂದರೆ ಒಂದೇ ಟೈಮಲ್ಲಿ ಐದಾರು ಕೆಲಸ ಒಟ್ಟಿಗೆ ನೀವು ಮಾಡ್ಕೊಂಡು ಹೋಗ್ತೀರಾ. ಬಟ್ ಆ ಕೆಲಸವನ್ನು ಮಾಡುವಾಗ ಅದನ್ನು ಅಕ್ಯುರೇಟಾಗಿ ಇದೆಯಾ ಇಲ್ವಾ ಅನ್ನೋದನ್ನು ಯಾರು ತೀರ್ಮಾನ ಮಾಡ್ತಾರೆ? ಅದನ್ನು ನಿಮ್ಗೆ ಏನಾಗುತ್ತೆ, ಎಲ್ಲ ಕೆಲಸಗಳನ್ನು ಒಟ್ಟಿಗೆ ಮಾಡೋಕ್ಕೆ ಹೋಗುವಾಗ ಇನ್ಕಂಪ್ಲೀಟ್ ಆಗಿಬಿಡುತ್ತೆ, ನಿಮ್ಮ ವರ್ಕ್ ಸರಿಯಾಗಿ ಆಗೋದಿಲ್ಲ. ಬಟ್ ಕೊನೆಯಲ್ಲಿ ಆಗುತ್ತೆ. ಬಟ್ ಆದರೂ ಮಾಡೋಕ್ಕಿಂತ ಮುಂಚೆ ನಮ್ಮಲ್ಲಿ ಕ್ಲಾರಿಟಿ ಇದೆಯಾ ಅನ್ನೋದನ್ನು ಫಸ್ಟಿಗೆ ನಾವು ನೋಡ್ಕೋಬೇಕಾಗುತ್ತೆ. ಅದಕ್ಕೆ ಹೇಳಿದ್ರು ರಾಹು ನಿಮಗೆ ಜಾಸ್ತಿ ಕೊಡ್ತಾ ಇರ್ತಾನೆ, ಬಟ್ ಅದೇ ರೀತಿ ಕೂಡ ಆ ಒಂದು ಡ್ರಾಬ್ಯಾಕ್ ಕೂಡ ಇರುತ್ತೆ. ಅದಕ್ಕೋಸ್ಕರ ನಾವು ರಾಹುವನ್ನು ಎರಡು ರೀತಿ ನಾವು ಅಳ್ಕೊಂಡು ನೋಡಬೇಕಾಗುತ್ತೆ. ನೋಡಿ, ಏನಾದರೂ ನಿಮಗೆ ಈ ಥರ ಒಂದು ಸಮಸ್ಯೆ ಆಯಿತು, ಮಾನಸಿಕವಾಗಿ ಒಂದು ಟೆನ್ಷನ್ ಆಯಿತು, ಅಥವಾ ಒಂದು ಆರೋಗ್ಯದಲ್ಲಿ ಏನಾದ್ರು ಸಮಸ್ಯೆ ಥರ ಬಂತು ಅಂತಂದರೆ ನೀವು ಒಂದು ಕೆಲಸ ಮಾಡಿ, ಬೆಳಿಗ್ಗೆ ಒಂದು ಅರ್ಧ ಗಂಟೆ ಧ್ಯಾನ, ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಧ್ಯಾನ, ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿ. ಮೆಡಿಟೇಷನ್ ಮಾಡ್ತಾ ಇದ್ರೆ ಏನಾಗುತ್ತೆ ಅಂತಂದರೆ ಒಳಗಡೆ ಒಂದು ಇನ್ನರ್ ಒಂದು ಕಾನ್ಷಿಯಸ್ ಏನಿದೆಯಾ, ಆ ಒಂದು ಒಳಗಡೆ ಸೂಕ್ಷ್ಮ ಶರೀರ ಇದೆಯಾ, ಅದಕ್ಕೆ ನಿಮಗೆ ಸ್ವಲ್ಪ ಏನಾಗುತ್ತೆ ಎನರ್ಜಿ ಬಂದ್ಬಿಡುತ್ತೆ. ಆವಾಗ ನಿಮಗೆ ಏನಾಗುತ್ತೆ ಅಂತಂದರೆ ನಿಮ್ಮ ಒಂದು ಈ ಒಂದು ಭೌತಿಕ ಅಂದರೆ ನಿಮ್ಮ ಫ್ಯಾಮಿಲಿ ಲೈಫ್ ಇರ್ಬೋದು, ಆಧ್ಯಾತ್ಮಿಕ ಲೈಫ್ ಇರ್ಬೋದು, ಪ್ರತಿಯೊಬ್ಬರಿಗೆ ಆಧ್ಯಾತ್ಮಿಕ ಬೇಕೇ ಬೇಕು, ದೇವರು ದೇವಸ್ಥಾನ ಪೂಜೆ ಪುರಸ್ಕಾರ ಎಲ್ಲ ಬೇಕು. ಎರಡು ಕಡೆ ನಿಮಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋಕ್ಕಾಗುತ್ತೆ. ಇದನ್ನು ಖಂಡಿತ ತಪ್ಪದೆ ನೀವು ಮಾಡಿ, ನಿಮಗೆ ಏನೇ ಸಮಸ್ಯೆ ಇದ್ರೂ ಕೂಡ ಇದರಲ್ಲಿ ಪರಿಹಾರ ಆಗುತ್ತೆ. ಇದು ನನ್ನ ಪ್ರಾಕ್ಟಿಕಲ್ ಅನುಭವ. ಮತ್ತು ಈ ಬುಧ ಮತ್ತು ರಾಹು ಇರುವಾಗ ಯಾರಿಗಾದರೂ ಬಿಸ್ನೆಸ್ ಮಾಡುವವರಿಗೆ ಬಿಸ್ನೆಸ್ ಬಹಳ ಒಂದು ಎಕ್ಸ್ಪಾಂಡ್ ಆಗಿ ಮಾಡ್ಲಿಕ್ಕೆ ಮಾಡ್ಕೊಳ್ಳೋದಕ್ಕೆ, ಬಿಸ್ನೆಸ್ಸಲ್ಲಿ ಬರ್ತಾ ಹೊಸ ಹೊಸ ಐಡಿಯಾಗಳು ಮಾಡೋದಕ್ಕೆ, ಯಾಕಂದರೆ ರಾಹು ಅಂತಂದ್ರೆ ಹೊಸ ಹೊಸ ಐಡಿಯಾಗಳು ಕೊಡ್ತಾನೆ, ಇದಕ್ಕೆ ತುಂಬ ಅನುಕೂಲ ಆಗುತ್ತೆ. ಬಟ್ ದುರ್ಬಲನಾಗಿರುವಾಗ ಸ್ವಲ್ಪ ಕಷ್ಟ ಆಗ್ಬೋದು, ಮತ್ತು ಒಂದು ಸಮಸ್ಥಿತಿಗೆ ಬಂದಾಗ ನಿಮಗೆ ಇಲ್ಲಿ ತುಂಬ ಅನುಕೂಲ ಆಗುತ್ತೆ ಬುಧನಿಂದ. ಮತ್ತು ವಿದ್ಯಾರ್ಥಿಗಳಿಗೂ ಅಷ್ಟೇ, ಅವರಿಗೂ ಒಂದು ಕಲಿಯೋದಕ್ಕೆ ಕೂಡ ಅಷ್ಟೇ ಬಹಳ ಒಂದು ಉನ್ನತ ಉನ್ನತ ಬೇರೆ ಒಂದು ಹೊಸ ರೀತಿ ವ್ಯಾಸಂಗ ಮಾಡಬೇಕು ಅಂತಂದರೆ, ಕೆಲವರಿಗೆ ಪರದೇಶಕ್ಕೆ ಹೋಗಬೇಕು ಅಂತಂದರೆ, ಆಮೇಲೆ ವಿದೇಶಕ್ಕೆ ಹೋಗಲಿಕ್ಕೆ ರಾಹು ಇಲ್ಲಿ ನಿಮಗೆ ಇಲ್ಲಿ ಅನುಕೂಲ ಮಾಡಿಕೊಡ್ತಾನೆ, ಅದಕ್ಕೂ ಕೂಡ ಹೋಗೋದು. ಕೆಲವರಿಗೆ ಇವಾಗ ಇಲ್ಲಿ ಇಂಜಿನಿಯರಿಂಗ್ ಮುಗಿಸ್ಕೊಂಡಿರ್ತಾರೆ, ಬೇರೆ ಒಂದು ಇದಕ್ಕೆ ಮತ್ತೆ ಎಮ್ ಎಸ್ ಮಾಡೋದಕ್ಕೆ, ಬೇರೆ ಏನೋ ಒಂದು ಹೈಯರ್ ಎಜುಕೇಷನ್ ಮಾಡೋದಕ್ಕೆ ಹೋಗ್ಲಿಕ್ಕೆ ಇಲ್ಲಿ ರಾಹು ಇಲ್ಲಿ ಬುಧನ ಮೂಲಕ ಅಲ್ಲಿ, ಯಾಕಂದರೆ ಬುಧ ಬಂದು ವಿದ್ಯಾಕಾರಕ, ಸೊ ಅದಕ್ಕೋಸ್ಕರ ರಾಹು ಇಲ್ಲಿ ವಿದೇಶ, ಸೊ ಎರಡು ಸೇರ್ಕೊಂಡು ಏನಾಗುತ್ತೆ ನಿಮಗೆ ಇಲ್ಲಿ ಸ್ವಲ್ಪ ನಮಗೆ ಅನುಕೂಲ ಆಗುತ್ತೆ. ಮಾರ್ಚ್ ಹದಿನೈದರ ನಂತರ ರವಿ ಈ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಿರ್ಬೇಕಾದ್ರೆ ಯಾರಿಗಾದರೂ ಸ್ತ್ರೀಯರಿಗೆ ಗರ್ಭಕೋಶ ಏನೋ ಸಮಸ್ಯೆ ಇತ್ತು ಅಂತಂದರೆ ಸ್ವಲ್ಪ ನೀವು ಹುಷಾರಾಗಿರಬೇಕಾಗುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಶುಕ್ರ ಮತ್ತು ರವಿ ಕಾಂಬಿನೇಷನ್ ಇರುವಾಗ ಏನಾಗುತ್ತೆ ಅಂತಂದರೆ ಇಲ್ಲಿ ನಿಮಗೆ ಇಲ್ಲಿ ದುಡ್ಡು ನಿಮ್ಮ ಹತ್ರ ಬರುತ್ತೆ, ಹಾಗೇ ಖರ್ಚಾಗುತ್ತೆ. ಕೈಯಲ್ಲಿ ದುಡ್ಡು ನಿಮಗೆ ಅಲ್ಲಿ ಇಟ್ಕೊಳ್ಳೋಕ್ಕಾಗೋದಿಲ್ಲ, ಕೈಯಲ್ಲಿ ದುಡ್ಡು ನಿಲ್ಲೋದಿಲ್ಲ, ಬಟ್ ದುಡ್ಡು ಬರ್ತಾನೆ ಇರುತ್ತೆ. ಅದಕ್ಕೆ ನೀವು ಎಲ್ಲರೂ ಒಂದು ಕಡೆ ಸ್ವಲ್ಪ ಇನ್ವೆಸ್ಟ್ ಮಾಡಿ ಅನ್ನೋ ಒಂದು ಸಜೆಷನ್ ಕೂಡ ಇಲ್ಲಿ ಕೊಡ್ತಾ ಇದ್ದೀನಿ. ಯಾಕಂದರೆ ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಇನ್ವೆಸ್ಟ್ ಮಾಡಿಲ್ಲ ಅಂತಂದರೆ ದುಡ್ಡು ನಿಮಗೆ ಅಲ್ಲಿ ಉಳಿಸೋಕ್ಕಾಗೋದಿಲ್ಲ. ನಿಮ್ದು ಏನಾದರೂ ಖರ್ಚುಗಳಿರ್ಬೋದು, ಅಥವಾ ಮನೆಯಲ್ಲಿ ಏನೋ ಶುಭ ಒಂದು ಏನಾದರೂ ಒಂದು ಏನಾದರೂ ಕೆಲಸಗಳು ಮಾಡ್ಕೊ ಮಾಡ್ಕೊಳ್ಬೋದು ನೀವು. ಅಂದರೆ ಮನೆಯಲ್ಲಿ ಏನಾದರೂ ಮದುವೆಗಿದು ಇರ್ಬೋದು, ಅಥವಾ ಮನೆ ಕಟ್ಸೋದಿರ್ಬೋದು, ಅಥವಾ ನಿಮ್ಮದೇ ಏನಾದರೂ ಒಂದು ವೈಯಕ್ತಿಕ ಏನಾದರೂ ಒಂದು ನಿಮ್ಮ ಖರ್ಚುಗಳಿರ್ಬೋದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಿಮ್ಮದೇ ಆದ ಒಂದು ಒಂದು ಕಡೆಯಲ್ಲಿ ನೋಡ್ಕೊಂಡ್ಬಿಟ್ಟು ಇನ್ವೆಸ್ಟ್ ಮಾಡಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೀನಿ. ಮೋಡದ ಒಂದು ಮರೆಯಿಂದ ಹೇಗೆ ಸೂರ್ಯ ಇಣುಕೊಂಡ್ಬಿಟ್ಟು ಗೋಲ್ಡನ್ ಕಲರ್ ನಿಮಗೆ ಕಾಣಿಸ್ತಿರ್ಬೋದು, ಶೈನಿಂಗಲ್ಲಿ ಕಾಣಿಸ್ತಿರ್ಬೋದು ನೀವು ಕೆಲವು ಸರ್ತಿ, ಅಥವಾ ಸ್ಟಾರ್ಗಳು ಮೇಲ್ಗಡೆಯಲ್ಲಿ ಯಾವ ರೀತಿ ಹೊಳೆಯುತ್ತೆ, ಅದೇ ರೀತಿ ಬುಧ ಗುರು ಶುಕ್ರಗಳು ಕೂಡ ಆವಾಗವಾಗ ನಿಮಗೆ ನಿಮ್ಮ ಒಂದು ಆಸೆ ಆಕಾಂಕ್ಷೆಗಳನ್ನು, ನಿಮ್ಮ ಸಮಸ್ಯೆಯನ್ನು ಪೂರ್ಣ ಮಾಡಲಿಕ್ಕೆ, ನಿಮಗೆ ಇಲ್ಲಿ ಸಹಾಯ ಮಾಡಲಿಕ್ಕೆ ಅಲ್ಲಿ ರೆಡಿಯಾಗಿದ್ದಾವೆ. ಅದಕ್ಕೋಸ್ಕರ ನೀವು ಏನು ಹೆದರಬೇಕಾಗಿಲ್ಲ. ಒಂದು ಕಡೆ ಸಮಸ್ಯೆ ಬಂತಂದರೆ ಇನ್ನೊಂದು ಕಡೆ ನಿಮಗೆ ಮ್ಯಾನೇಜ್ ಹಾಕ್ಕೊಂಡು ಹೋಗುತ್ತೆ. ಈಗ ನೆಕ್ಸ್ಟು ಇವಾಗ ಶುಕ್ರ ಬಂದುಬಿಟ್ಟು ಮತ್ತು ಈಗ ಸಮಸ್ಥಿತಿಗೆ ಬಂದಾಗ ಇಲ್ಲಿ ಏನಾಗುತ್ತೆ ಅಂತಂದರೆ, ಶುಕ್ರ ಮತ್ತು ಅಲ್ಲಿ ಬುಧ ಸೇರಿಬಿಟ್ಟು ಲಕ್ಷ್ಮೀನಾರಾಯಣ ಯೋಗ ಅಂತ ಇಲ್ಲಿ ಫಾರ್ಮ್ ಆಗುತ್ತೆ. ಇದು ಬಹಳ ದೊಡ್ಡ ಯೋಗ. ಯಾಕಂದರೆ ಶುಕ್ರನಿಗೆ ಬಹಳ ದೊಡ್ಡ ಮಿತ್ರ ಯಾರು? ಬುಧ. ಅದಕ್ಕೋಸ್ಕರ ಬಹಳ ಒಂದು ನಿಮ್ಮ ಹಣದ ಸಮಸ್ಯೆ ಇರಲಿ, ವ್ಯಾಪಾರದ ಸಮಸ್ಯೆ ಇರಲಿ, ಮಕ್ಕಳ ಒಂದು ಎಜುಕೇಷನ್ ಸಂಬಂಧ ಇರಲಿ, ಸಮಸ್ಯೆ ಇರಲಿ, ಅಥವಾ ನಿಮ್ಮ ಒಂದು ಯಾವುದೇ ಒಂದು ರೀತಿಯ ಸಂಬಂಧಿಕರ ಒಂದು ಏನಾದರೂ ಒಂದು ಸಂಬಂಧಗಳು ಚೆನ್ನಾಗಿಲ್ಲ ಅಂದರೂ ಕೂಡ ಇಲ್ಲಿ ಶುಕ್ರ ಬುಧ ಇಲ್ಲಿ ಬಂದಾಗ ಭಾಳಷ್ಟು ಅನುಕೂಲ ಆಗುತ್ತೆ. ಲಕ್ಷ್ಮೀನಾರಾಯಣನ ಒಂದು ನಿಮ್ಗೆ ಅನುಗ್ರಹ ಕೂಡ ನಿಮ್ಮ ಮೇಲೆ ಆಗುತ್ತೆ. ಅದಕ್ಕೋಸ್ಕರ ಲಕ್ಷ್ಮೀನಾರಾಯಣನ ಒಂದು ದೇವಸ್ಥಾನ ಕೂಡ ಇಲ್ಲಿ ಪ್ರತಿ ಬುಧವಾರ ಕೂಡ ನಿಮ್ಗೆ ಹೋಗ್ಬಿಟ್ಟು ಬಂದರೆ ಸಾಕಷ್ಟು ಇಲ್ಲಿ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಯಾವುದೇ ರೀತಿಯಲ್ಲಿ ಅಂಥ ಸಮಸ್ಯೆಗಳು ಇಲ್ಲಿ ಕಾಣಿಸ್ತಿಲ್ಲ. ಯಾಕಂದರೆ ಮೀನರಾಶಿಯವರಿಗೆ ಚೆನ್ನಾಗೇ ಇದೆ, ಬಟ್ ನಾವು ನಾವೇ ಪ್ರಾಬ್ಲಮನ್ನು ಈ ಥರ ನನಗೆ ಆಗ್ತಾ ಇದೆ ಆಗ್ತಾ ಇದೆ ಅಂತ ಹೇಳ್ಕೊಂಡು ನೆಗೆಟಿವ್ ಥಾಟ್ಸ್ಗಳನ್ನು ಬಿಟ್ಟುಬಿಟ್ಟು ನಾವು ನಾವು ಸಕಾರಾತ್ಮಕವಾಗಿ ಪ್ರತಿಯೊಂದು ವಿಚಾರದಲ್ಲಿ ನಾವು ಥಿಂಕ್ ಮಾಡ್ತೀವಿ ಅಂತಂದರೆ ಖಂಡಿತವಾಗ್ಲೂ ಸಕ್ಸಸ್ ನಮ್ಮ ಕಟ್ಟಿಟ್ಟ ಬುತ್ತಿ. ನಾನು ಆವಾಗಲೇ ಹೇಳಿದಂಗೆ ಮೂರು ನಕ್ಷತ್ರ ಮೀನ ರಾಶಿಯಲ್ಲಿದೆ. ಈಗ ನಕ್ಷತ್ರಗಳ ಪ್ರಕಾರ ನಿಮ್ಮ ಒಂದು ಆಯವ್ಯಯ ನೋಡೋದಾದರೆ ನೋಡಿ, ಪೂರ್ವಭಾದ್ರ ನಕ್ಷತ್ರ ಅಧಿಪತಿ ಬಂದು ಗುರು, ಉತ್ತರ ಭಾದ್ರ ಬಂದು ಶನಿ, ರೇವತಿ ನಕ್ಷತ್ರ ಬಂದು ಇಲ್ಲಿ ಬುಧನ ನಕ್ಷತ್ರ. ಹಾಗಾದರೆ ಆಯವ್ಯಯ ಯಾವ ರೀತಿ ಯಾವ ರೀತಿ ಇದೆ ಅಂತ ಹೇಳ್ಕೊಂಡು ನೋಡಿ, ಪೂರ್ವಭಾದ್ರ ನಕ್ಷತ್ರಕ್ಕೆ ಮೂರು ಆದಾಯ ಏಳು ವ್ಯಯ, ಉತ್ತರ ಭಾದ್ರ ನಕ್ಷತ್ರಕ್ಕೆ ಆರು ಆದಾಯ ಏಳು ವ್ಯಯ, ರೇವತಿ ನಕ್ಷತ್ರಕ್ಕೆ ಒಂದು ಆದಾಯ ಎರಡು ವ್ಯಯ. ಎಲ್ಲದಕ್ಕೂ ಡಬಲ್ ಡಬಲ್ ಡಬಲ್ಕ್ಕಿಂತಲೂ ಜಾಸ್ತಿ ವ್ಯಯ ಇದೆ. ಅದಕ್ಕೋಸ್ಕರ ನೀವು ಈ ಕಡೆಯಿಂದ ಖರ್ಚಾಯಿತು ಅಂದರೆ ಆ ಕಡೆ ನಾನು ನಿಮಗೆ ಆಲ್ರೆಡಿ ಈಗ ಆದಾಯ ಹೇಳಿದ್ದೀನಿ ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳ್ಕೊಂಡು ನಿಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೊಂಬಿಟ್ಟು ಯಾವ ಥರ ಮಾಡ್ಕೋಬೇಕು ಅಂತೇಳಿ ಕೌನ್ಸಿಲಿಂಗ್ ಮಾಡಿ, ಜ್ಯೋತಿಷ್ಯ ಮಾಡಿ, ಅಥವಾ ಬೇರೆ ಏನಾದರೂ ನೀವು ಏನಾದರೂ ಟೀಚಿಂಗ್ ಲೈನ್ ಮಾಡಿ, ಅಥವಾ ಕನ್ಸಲ್ಟೆಂಟ್ ಥರ ಮಾಡಿ, ಏನೇ ಮಾಡಿ ಕೂಡ ನಿಮ್ಮ ಆದಾಯವನ್ನು ಹೆಚ್ಚಿಸ್ಕೊಳ್ಳಿ. ಯಾಕಂದರೆ ನೀವು ಖರ್ಚು ಯಾವುದಕ್ಕೆ ಮಾಡಬೇಕು ಅದು ಮಾಡಲೇಬೇಕಾಗುತ್ತೆ, ಬಟ್ ಅನಾವಶ್ಯಕ ಖರ್ಚು ಮಾಡಬೇಡಿ. ಇಲ್ಲಿ ಮತ್ತು ರಾಹು ಮತ್ತು ರವಿ ಇರುವಾಗಲೂ ಹಾಗೆ ಯಾವುದೇ ಒಂದು ಹಣ ಹಣದ ಒಂದು ವ್ಯವಹಾರ ಮಾಡೋಕ್ಕೆ ಹೋಗಬೇಡಿ. ಮಾರ್ಚ್ ಹದಿನೈದರ ನಂತರ ಏಪ್ರಿಲ್ ಹದಿನೈದರವರೆಗೆ ಸ್ವಲ್ಪ ಯಾವುದೇ ಒಂದು ಹಣದ ವ್ಯವಹಾರ ಮಾಡುವಾಗ ಯಾರನ್ನು ಸಲೀಸಾಗಿ ನಂಬಕ್ಕೆ ಹೋಗಬೇಡಿ. ಇಲ್ಲಿಂದ ಖಂಡಿತವಾಗಿ ಯಾಕಂದರೆ ಮೂಲ ಜಾತಕದಲ್ಲಿ ಈ ಥರ ಒಂದು ಸಮಸ್ಯೆ ಬಂತು ಅಂದರೆ ಖಂಡಿತವಾಗಲೂ ಆ ಒಂದು ಜಾತಕನೇ ಅದು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಒಂದು ಒಂದು ತಿಂಗಳ ತನಕ ನೀವು ಯಾವುದೇ ರೀತಿಯ ನಿಮಗೆ ಇಲ್ಲಿ ಸಮಸ್ಯೆಗಳು ಬಾರದಂತೆ ನಿಮ್ಮ ಬಗ್ಗೆ ನೀವು ಎಚ್ಚರಿಕೆ ತಗೋಬೇಕು. ಮುಂದೆ ನಿಮಗೀಗ ಯುಗಾದಿ ಬರ್ತಾ ಇದೆ, ವಿಶ್ವಾಸ ನಾಮ ಸಂವತ್ಸರ ಬರ್ತಾ ಇದೆ. ಈ ಒಂದು ಹಳೆದೆಲ್ಲ ನಿಮ್ಮದು ಏನೇ ಒಂದು ಇದು ಆ ಕೆಟ್ಟದ್ದು ಏನಾದರೂ ಇತ್ತು ಅಂತಂದರೆ ಅದೆಲ್ಲ ಹೋಗಿ ನಿರ್ನಾಮ ಎಲ್ಲ ಭೂಮಂಡಲಕ್ಕೆ ಬಿಟ್ಬಿಡಿ ನೀವು. ಅದೆಲ್ಲ ಬಂದು ಭೂಮಿ ಭೂಮಂಡಲಕ್ಕೆ ಬಿಟ್ಬಿಟ್ಟು ಅದು ನಾ ನೀವೀಗ ಫ್ರೀ ಆಗಿರಿ, ಇನ್ನು ನನಗೇನು ಸಮಸ್ಯೆ ಇಲ್ಲ, ನಾನು ಚೆನ್ನಾಗಿದ್ದೀನಿ, ವಿಶ್ವಾಸ ನಾವು ಸಂವತ್ಸರ ನನಗೆ ಒಳ್ಳೆಯದಾಗುತ್ತೆ, ನನಗೆ ಒಂದು ಒಳ್ಳೆಯ ಒಂದು ವರ್ಷ ಇದು ಅಂತ ಹೇಳ್ಕೊಂಡು ನೀವು ಮನಸ್ಸಲ್ಲಿ ಎಲ್ಲ ಅಂದ್ಕೊಳ್ಳಿ. ಒಳ್ಳೆಯ ರೀತಿಯಲ್ಲಿ ಹಾಕಿ, ಒಳ್ಳೆಯ ರೀತಿಯಲ್ಲಿ ಹಬ್ಬ ಮಾಡಿ, ಒಳ್ಳೆಯ ರೀತಿ ಎಲ್ರಿಗೂ ಅನುಕೂಲ ಆಗಲಿ, ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಸಹ ಮಾಡಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಮಂಗಳವಾಗಲಿ.